ಹೊಸ ವಾಹನದ ಕೆಳಗೆ ನಿಂಬೆಹಣ್ಣನ್ನ ಇಡುವುದು ಯಾಕೆ? ಇದರ ಕಾರಣ ನೀವೇ ಕೇಳಿ. ನಾವುಗಳು ಎಷ್ಟೇ ಓದಿಕೊಂಡಿರಲಿ, ನಮ್ಮ ಹಿರಿಯರು ಮಾಡಿಕೊಂಡು ಬಂದಂತಹ ಶಾಸ್ತ್ರ ಸಂಪ್ರದಾಯಗಳನ್ನು ಮರುಪ್ರಶ್ನೆ ಮಾಡದೆ ಅದನ್ನು ನಾವು ಅನುಸರಿಸುತ್ತೇವೆ. ಇದು ಎಲ್ಲ ವಿಚಾರದಲ್ಲೂ ಕೂಡ ಅನ್ವಯಿಸುತ್ತೆ. ಈ ಬಗ್ಗೆ ಪ್ರಶ್ನೆ ಮಾಡುವುದಾಗಲಿ, ಕೆಲವು ಆಚರಣೆಗಳು ಯಾಕಾಗಿ ಪ್ರಾರಂಭ ಆಯಿತು ಎನ್ನುವ ಉತ್ತರವನ್ನ ತಿಳಿದುಕೊಳ್ಳುವಂತಹ ಗೋಜಿಗೂ ಕೂಡ ನಾವು ಹೋಗೋದಿಲ್ಲ. ಯಾರೇ ಆಗಿರಲಿ, ಮನೆಗೆ ಹೊಸ ವಾಹನವನ್ನ ತಂದ್ರೆ ಮೊದಲು ಮಾಡುವ ಕೆಲಸವೇ ಪೂಜೆ. ವಾಹನಕ್ಕೆ ಪೂಜೆ ಮಾಡಿಸಿ ಚಕ್ರದ ಮುಂದೆ ನಿಂಬೆಹಣ್ಣನ್ನ ಇಟ್ಟು ಅದರ ಮೇಲೆ ಗಾಡಿಯನ್ನು ಓಡಿಸ್ತಾರೆ. ಈ ರೀತಿ ಮಾಡಿದ್ರೆ ಯಾವುದೇ ಅಪಘಾತ ಸಂಭವಿಸುವುದಿಲ್ಲ ಅಂತ ನಂಬಿಕೆ ಅನೇಕರಲ್ಲಿ ಇದೆ. ನಿಂಬೆಹಣ್ಣನ್ನ ಕೆಟ್ಟ ಕಣ್ಣಿನಿಂದ ಅಥವಾ ಕೆಟ್ಟ ದೃಷ್ಟಿಯಿಂದ ದೂರವಿರಿಸಲು ಬಳಸಲಾಗುತ್ತೆ ಅಂತ ನಂಬಲಾಗುತ್ತೆ. ನಮ್ಮ ಹಿರಿಯರು ಹೊಸ ವಾಹನದ ಕೆಳಗೆ ನಿಂಬೆಹಣ್ಣನ್ನ ಇಡ್ತಾ ಇರುವುದು ಯಾಕೆ ಗೊತ್ತಾ? ಈಗಿನವರಿಗೆ ದುಬಾರಿ ಬೆಲೆಯ ಐಷಾರಾಮಿ ಕಾರುಗಳು ಖರೀದಿಸುವ ಸಾಮರ್ಥ್ಯ ಇದೆ. ಆದರೆ ಹಿಂದೆಲ್ಲ ಹೀಗಿರಲಿಲ್ಲ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಲು ಜನರು ಕುದುರೆ ಗಾಡಿ ಅಥವಾ ಎತ್ತಿನ ಗಾಡಿಯನ್ನ ಅವಲಂಬಿಸಿಕೊಂಡಿದ್ರು. ಆ ಸಮಯದಲ್ಲಿ ಎತ್ತುಗಳು ಹಾಗೆ ಕುದುರೆಗಳು ಕಲ್ಲು, ಮಣ್ಣು, ಕೆಸರು ಮತ್ತು ನೀರಿನಲ್ಲಿ ನಡೀತಾ ಇತ್ತು. ಹೀಗಾಗಿ ಈ ಪ್ರಾಣಿಗಳ ಕಾಲುಗಳ ಮಧ್ಯದಲ್ಲಿ ಗಾಯ ಆಗ್ತಾ ಇತ್ತು. ಈ ಗಾಯಗಳಲ್ಲಿ ಹುಳಗಳಾದ್ರೆ ಈ ಪ್ರಾಣಿಗಳಿಗೆ ಹೆಚ್ಚು ದೂರ ನಡೆಯಲು ಆಗೋದಿಲ್ಲ. ಹೀಗಾಗಿ ನಿಂಬೆ ಹಣ್ಣನ್ನ ಎತ್ತುಗಳು ಮತ್ತು ಕುದುರೆಗಳ ಪಾದದ ಅಡಿಯಲ್ಲಿ ಇಟ್ಟು ತುಳಿಸ್ತಾ ಇದ್ರು. ಈ ನಿಂಬೆಹಣ್ಣಿನಲ್ಲಿರುವಂತಹ ಸಿಟ್ರಿಕ್ ಆಸಿಡ್ ಮತ್ತು ಪ್ರಾಣಿಗಳ ಕಾಲಿನ ಗಾಯದಲ್ಲಿನ ಬ್ಯಾಕ್ಟೀರಿಯಾವನ್ನ ನಾಶ ಮಾಡಿ ಗಾಯವು ಬಹಳ ಬೇಗ ಗುಣವಾಗ್ತಾ ಇತ್ತು. ಇನ್ನು ಈ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮ ಜೀವಿಗಳು ಕುದುರೆಗಳು, ಎತ್ತುಗಳ ಪಾದಗಳ ಒಳಗೆ ಹೋಗಬಾರ್ದು, ಸೋಂಕುಗಳು ಬರಬಾರ್ದು ಎನ್ನುವ ಕಾರಣಕ್ಕೆ ನಿಂಬೆಹಣ್ಣನ್ನ ಬಳಸ್ತಾ ಇದ್ರು. ಆದರೆ ಇವತ್ತಿಗೂ ಕೂಡ ನಿಂಬೆಹಣ್ಣುಗಳನ್ನ ವಾಹನದ ಚಕ್ರದ ಕೆಳಗೆ ಇಟ್ಟು ಓಡಿಸ್ತಾರೆ. ವ್ಯತ್ಯಾಸ ಅಂದ್ರೆ ಎತ್ತಿನ ಗಾಡಿ ಮತ್ತು ಕುದುರೆ ಗಾಡಿ ಜಾಗದಲ್ಲಿ ಜೀವ ಇಲ್ಲದ ಟೈರ್ ವಾಹನಗಳು ಬಂದಿದೆ. ಆದರೆ ಇದರ ಹಿಂದಿನ ಕಾರಣಗಳನ್ನ ಅರಿಯದೆ ಹೊಸ ವಾಹನಗಳ ಚಕ್ರಗಳಿಗೂ ಕೂಡ ಈ ನಿಂಬೆಹಣ್ಣನ್ನ ಇಟ್ಟು ವಾಹನ ಓಡಿಸುವ ಸಂಪ್ರದಾಯವನ್ನ ನಾವು ಪಾಲಿಸಿಕೊಂಡು ಬರ್ತಾ ಇದ್ದೇವೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.